Guys, welcome back to my channel. ಸ್ನೇಹಿತರೆ, ಇವತ್ತು ನಾವು ಏಳ್ಗಳಿಗೆ ಹೋಗ್ತಾ ಇದ್ದೀವಿ. ಏಳ್ಗಳಿ ತಾಯಿ ಮುದ್ದಮ್ಮ ದೇವಸ್ಥಾನಕ್ಕೆ. ಕನಕಪುರ ರಾಮನಗರ ಸೈಡ್ ಬರುತ್ತೆ ಇದು ದೇವಸ್ಥಾನ. ಸೊ ಹೊರಟಿದ್ದೀವಿ ಮಾರ್ನಿಂಗ್, ಅಂದರೆ ಸ್ವಲ್ಪ 10:30 ಹಂಗೆ ಬಿಟ್ವಿ. ಹೋಗಿ ಅಲ್ಲಿ ನಾವೇ ಪೂಜೆ ಮಾಡ್ಕೊಂಬರ್ಬೋದು. ಸೊ ಹಾಗಾಗಿ ಹೊರಟಿದ್ದೀವಿ. ಈಗ ಬೆಳಗ್ಗೆ ತಿಂಡಿ ಬ್ರೇಕ್ಫಾಸ್ಟ್ ಮನೇಲೇ ಮಾಡಿದ್ದೆ, ಇಡ್ಲಿ ಎಲ್ಲ ಮಾಡಿದ್ದೆ. ತುಂಬ ವೆಹಿಕಲ್ಸ್ ಸೌಂಡ್, ಹೈವೇ ಆಗೋಗಿದೆಯಲ್ಲ ಈಗ ಕನಕಪುರ ರೋಡ್ ಇತ್ತು, ಆರ್ವಳ್ಳಿ ರೋಡು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಆಗ್ತದೆ. ನಂಗೆ ಯಾಕೋ ಒಂದು ಸ್ವಲ್ಪ ಹೊಟ್ಟೆ ಒಂಥರ ಆಗ್ತಾಯಿತ್ತು ತೊಳಸ್ದಂಗೆ. ಅದಕ್ಕೆ ಒಂದು ಸ್ವಲ್ಪ ಕ್ರೀಮ್ ಬಿಸ್ಕೆಟ್ ಏನಾದ್ರು ತಿನ್ನೋಣ, ಇಲ್ಲಾಂದರೆ ಒಂಥರ ವಾಮಿಟ್ ಆಗಂಗೆ ಆಗುತ್ತೆ ಅಂತ ಅನಿಸುತ್ತೆ. ಅದಕ್ಕೆ ಲಾರ್ವಳ್ಳಿಗೆ ಹೋದ್ಮೇಲೆ ನಿಂಬೆಹಣ್ಣು ಆ ಥರದ್ದು ಏನಾದರೂ ಒಂದು ತೊಗೊಬೇಕು, ಇಲ್ಲಾಂದರೆ ಆಗೋದಿಲ್ಲ, ವಾಮಿಟ್ ಮಾಡ್ಕೊಳ್ಳೋ <laughs> ಚಾನ್ಸಸ್ ತುಂಬ ಇದೆ. ಯಾಕೋ ಇವತ್ತೊಂಥರ ಫೀಲಿಂಗ್ ನಾಜಿಯಾ ಥರ ಆಗ್ತಾಯಿದೆ ಸಿಕ್ಕಾಪಟ್ಟೆ, ಹಂಗಾಗ್ತದೆ. ಆಮೇಲೆ ನನ್ನ ಪಾಪು ನೋಡಿ ಆಚೆ ಮಾಡ್ತಾ ಇದೆ. ನಮ್ಮ ಮನೆಯವರು ಬಿಸ್ಕೆಟ್ ಕೊಟ್ಬಿಟ್ಟು ಟೀ ಕುಡಿಯೋಕ್ಕೆ ಅಂತ ಹೋಗಿದ್ದಾರೆ. ನನ್ನ ಗಂಡ ಮನೇಲಿ ಟೀ ಕುಡಿಯಲ್ಲ, ಹೊರಗಡೆ ಹೋದರೆ ಮಾತ್ರ ಟೀ ಒಂದು 10 ಸತಿ ಆದರೂ ಕುಡಿತಾರೆ ಅನಿಸುತ್ತೆ ದಿವಸಕ್ಕೆ. ಆಮೇಲೆ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂತ ಅಂತಾರೆ, ಅದನ್ನು ಮನೆ ಊಟದ ಮೇಲೆ ಎತ್ತಾಕ್ತಾರೆ. ಸರಿ ಅಂತ ಅಂದ್ಬಿಟ್ಟು ಇವಾಗ ಹೋಗ್ತೀವಿ. ನೋಡೋಣ, ಅಲ್ಲಿ ಹೋದ್ಮೇಲೆ ಅಲ್ಲಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ಬೋದೋ ಇಲ್ಲೋ ಗೊತ್ತಿಲ್ಲ, ಒಳಗಡೆ ಪರ್ಮಿಷನ್ ಇದೆಯೋ ಇಲ್ಲೋ ಗೊತ್ತಿಲ್ಲ. ಸೊ ನೋಡೋಣ, ಆದಷ್ಟು ವಿಡಿಯೋ ಮಾಡ್ಕೊತೀನಿ. ಅಲ್ಲಿ ಹೋಗೋದ್ರಿಂದ ಏನೇ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಇದ್ರೂ ಅದು ಗುಣಮುಖ ಆಗುತ್ತೆ. ಹಾಗಾಗಿ ನಾವು ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಮ ಅಪ್ಪ ಅಮ್ಮ ಕರ್ಕೊಂಡು ಹೋಗ್ತಾಯಿದ್ರು. ಮದುವೆ ಆದಮೇಲೆ ಒಂದ್ಸತಿ ಏನೋ ಹೋಗಿದ್ದೆ ಅಷ್ಟೇ ಅವಾಗ. ಈಗ ನಮ್ಮ ಪಾಪಗೂ ಎಲ್ಲ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಎಲ್ಲ ಆಗ್ತಿತ್ತಲ್ಲ ಅವಾಗೆಲ್ಲ ಹರಸ್ಕೊಂಡಿದ್ವಿ. ಸೊ ಹೋಗಬೇಕಾಗಿತ್ತು, ಹೋಗೋಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವಾಗ ಹೊರಟಿದ್ದೀವಿ. ಸೊ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಹಾಗೆ ದಾರಿನಲ್ಲಿ ಹೋಗ್ಬೇಕಾದ್ರೆ ತುಂಬ ತೆಂಗಿನ ತೋಟಗಳಿದ್ವು, ಅಡಿಕೆ ತೋಟ ಆ ಥರದ್ದೆಲ್ಲ. ಆದರೆ ತೆಂಗಿನ ತೋಟ ಎಲ್ಲ ಫುಲ್ಲು ಒಣಗೋದಂಗೆ ಆಗ್ತಾಯಿತ್ತು ಸಿಕ್ಕಾಪಟ್ಟೆ. ಮಳೆ ನೀರು ಬಂದಿಲ್ವೋ ಅಥವಾ ಏನು ಗಿಡಕ್ಕೆ ಏನಾದರೂ ರೋಗ ಥರ ಬರುತ್ತಲ್ಲ ಆ ಥರ ಎಲ್ಲ ಒಂಥರ ಆಗಿಬಿಟ್ಟಿದ್ವು. ಹಾಗೆ ಇಲ್ಲಿ ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ ಏಳ್ಗಳಿಗೆ. ಇಲ್ಲಿ ಅಂತೂ ತುಂಬ ಕಾಂಪಿಟೇಷನ್ಸು, ನಮ್ಮ ಅಂಗಡಿಗೆ ಬನ್ನಿ ನಮ್ಮ ಅಂಗಡಿಗೆ ಬನ್ನಿ ಅಂತಲೇ ಎಲ್ಲರೂ ಇದು ಮಾಡ್ತಿರ್ತಾರೆ. ಒಬ್ರ ಅಂಗಡಿಗೆ ಹೋದ್ರೆ ಇನ್ನೊಬ್ಬರು ಎಲ್ಲ ಬೈಕೊಳ್ಳೋ ಥರನೋ ಅಥವಾ ಒಂಥರ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಿದ್ರು. ಬಟ್ ಎಲ್ಲ ಕಾಸ್ಟ್ಲಿ ರೇಟ್ಸ್ ಎಲ್ಲ ಮಾತ್ರ ಸಿಕ್ಕಾಪಟ್ಟೆ. ಫಸ್ಟೇನು ದುಡ್ಡು ಕೊಡೋ ಹಾಗಿಲ್ಲ, ಹೋಗಿ ಬಂದಮೇಲೆ ದುಡ್ಡು ಕೊಡಬೇಕಾಗತ್ತೆ.
ತುಂಬಾ ಬಿಸಿಲಿತ್ತು, ಅಷ್ಟು ಸಿಕ್ಕಾಪಟ್ಟೆ ಬಿಸಿಲು ಅಂತ ಅನ್ಬೋದು, ಕಣ್ಣು ಬಿಡೋಕ್ಕಾಗಲ್ಲ ಆ ಥರ ಬಿಸಿಲು ಮೋಡ ಥರ ಆ ಥರ. ಇದೇ ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿ ಮೇಕೆ ಎಲ್ಲ ಇತ್ತು. ಚಾರ್ವಿಕಿಗೆ ಮೇಕೆ ಅಂತ ಹೇಳೋ ಅಂದರೆ ಬೌ ಬೌ ಅಂತಿದ್ದ ಅವನಂತೂ, ಫಸ್ಟ್ ಟೈಮ್ ನೋಡ್ತಾ ಇರೋದಕ್ಕೆ. ಈಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹೀಗಾಗಿ ಫಸ್ಟು ಗಂಗೆ ಪೂಜೆ ಮಾಡಿಕೊಂಡು ಆಮೇಲೆ ದೇವ್ರಿಗೆ ಪೂಜೆ ಮಾಡ್ಸೋಕೆ ಹೋಗಬೇಕು. ಇಲ್ಲಿ ಮಹದೇಶ್ವರ ದೇವಸ್ಥಾನನೂ ಕೂಡ ಇದೆ. ಸೊ ಅಲ್ಲಿಗೂ ಪೂಜೆಗೆ ತೊಗೊಂಡಿದ್ದೀವಿ. ಸೊ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇಲ್ಲ ಅಂತೂ ಪೂಜೆ ಐಟಮ್ಸ್ ಎಲ್ಲ. ತುಂಬ ದಿವಸ ಆಗಿತ್ತು ಹಳ್ಳಿ ವಾತಾವರಣಕ್ಕೆ ಬಂದು, ಸಿಟಿಲೇ ಇದ್ದು ಇದ್ದು ನಾಲ್ಕು ಗೋಡೆ ಮಧ್ಯೆ ತುಂಬ ಫ್ರೆಶ್ ಗಾಳಿ, ತುಂಬ ಚೆನ್ನಾಗಿ ಅನ್ನಿಸ್ತಿದೆ.
ಇಲ್ಲಿ ಗಂಗೆ ಪೂಜೆ ಅಂದರೆ ನೋಡಿ ಇದೆ, ಇದು ಕೊಳ ಥರ ಇದೆ ಸ್ವಲ್ಪ. ಇಲ್ಲಿ ಅಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಕಡ್ಡಿ ಕರ್ಪೂರ, ಬಾಳೆಹಣ್ಣು, ಹಾಗೆ ವೀಳ್ಯದೆಲೆ ಮೇಲೆ ಕರ್ಪೂರ ಹಚ್ಚಿ ತೇಲು ಬಿಡೋದು, ಬೇಡ್ಕೊಂಡು ಒಳ್ಳೇದು ಮಾಡು ಅಂತ. ಹಾಗೆ ಅಲ್ಲಿ ಮಹದೇಶ್ವರ ದೇವಸ್ಥಾನ ಹಾಗೆ ಗಣೇಶನ ದೇವಸ್ಥಾನ ಎಲ್ಲ ಇತ್ತು. ಪೂಜೆ ಮಾಡಿಸ್ಕೊಂಡು ಮೇನ್ ದೇವಸ್ಥಾನ ಏನಿದೆ ಏಳ್ಗಳಿಗೆ ಅಲ್ಲಿಗೆ ಬರ್ತೀವಿ. ಇವತ್ತೇನು ಅಷ್ಟು ರಶ್ ಇರಲಿಲ್ಲ. ನಾವು ಪೂಜೆ ಮುಗಿಸ್ಕೊಂಡು ಕೂತಿದ್ವಿ. ಹಾಗೆ ಒಂದು ಹಾರ ಎಲ್ಲ ಇಸ್ಕೊಳ್ಳೋಣ, ಹಾರ ಎಲ್ಲ ಕೊಟ್ಟಿದ್ವಲ್ಲ ಗಾಡಿಗೆ ಹಾಕೋಕ್ಕೆ ಹಾರ, ಹಾಗೆ ಪೂಜೆ ಮಾಡಿಸಿದ್ದು ತೆಂಗಿನಕಾಯಿ ಎಲ್ಲ ಇಸ್ಕೊಂಡ್ವಿ. ಇದೆ ನೋಡಿ ಏಳ್ಗಳಿ ತಾಯಿ ಶ್ರೀ ಮುದ್ದಮ್ಮ. ಇದು ತುಂಬ ಚೆನ್ನಾಗಿ ದರ್ಶನ ಆಯಿತು. ಎಲ್ಲ ನಮ್ದು ಏನು ಹರಕೆ ಇತ್ತು ಅದನ್ನೆಲ್ಲ ತೀರಿಸ್ಕೊಂಡು ಹೊರಟ್ವಿ ನಾವು.
ಫ್ರೆಂಡ್ಸ್, ಇವಾಗ ಅಲ್ಲಿ ದೇವಸ್ಥಾನದಲ್ಲೆಲ್ಲ ಮುಗೀತು, ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ನನ್ನ ಮಗಂಗೆ ಆ್ಯಪಲ್ ಕೊಟ್ಟಿದ್ದೀನಿ, ಆ್ಯಪಲ್ ತಂದಿದ್ದೆ, ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು, ಹಾಗೆ ಎಮರ್ಜೆನ್ಸಿಗೆ ಇಡ್ಲಿ ಅದನ್ನು ತೊಗೊಂಬಂದಿದ್ದೀನಿ. ಇಡ್ಲಿ ಜಾಸ್ತಿನೇ ಮಾಡ್ಕೊಂಡು ತೊಗೊಂಬಂದಿದ್ದೆ, ಇರಲಿ ಅಂತ ಅಂದ್ಬಿಟ್ಟು ಹೊಟ್ಟೆ ಹಸಿದ್ರೆ. ಸೊ ಇವಾಗ ಸಂಗಮಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಟೈಮ್ ಹೋಗ್ತಾ ಇರೋದು ಸಂಗಮಕ್ಕೆ. ಹೇಗಿರುತ್ತೆ ನೋಡಬೇಕು, ಎಕ್ಸೈಟೆಡ್. ನೀರಲ್ಲೆಲ್ಲ ಆಟ ಆಡೋದು ಇರುತ್ತಂತೆ. ಸೊ ನನ್ನ ಮಗನ ನೀರು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಏನು ಮಾಡ್ತಾನೆ ನೋಡೋಣ ಅಲ್ಲಿ ಅಂತ ಅಂದ್ಕೊಂಡಿದ್ದೀವಿ. ಈಗ ಫಾರೆಸ್ಟ್ ಏರಿಯಾ ಅಲ್ವಾ ರಾಘು ಇದು? ಹಾಂ, ಫಾರೆಸ್ಟ್ ಏರಿಯಾದಲ್ಲಿ ಹೋಗ್ತಾ ಇದ್ದೀವಿ. ನೋಡೋಣ, ಯಾವುದೋ ಪಕ್ಷಿ ಮಾತ್ರ ಒಂದಿತ್ತು, ಅದು ಡಿಫ್ರೆಂಟಾಗಿ ಇತ್ತು ನೋಡೋದಕ್ಕೆ. ಅದೊಂದು ನೋಡಿದೆ ಆವಾಗಲೇ, ಅದೇ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದು ಆ್ಯಕ್ಚುಲಿ ಹಂಗೆ ಬರ್ಬೇಕಾದ್ರೆ ನೋಡಿದ್ದು. ಇವಾಗ ಯಾವುದಾದ್ರೂ ನೋಡೋದು ಸಿಕ್ಕಿದ್ರೆ ನೋಡೋಣ.
ಸಂಗಮಕ್ಕೆ ಬಂದು ತಲುಪಿದ್ವಿ. ಅಲ್ಲೆಲ್ಲ ಆಟ ಆಡ್ಬೋದು, ನೀರಲ್ಲೆಲ್ಲ ಬಿಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ, ರಾಘುನೂ ಅಂದ್ಕೊಂಡಿದ್ರು. ಬಟ್ ತುಂಬ ನೀರು ಫೋರ್ಸ್ ಇರೋದ್ರಿಂದ ಬಿಡಲಿಲ್ಲ.
ಫ್ರೆಂಡ್ಸ್, ಇಲ್ಲಿ ಮೊಸಳೆ ಇದೆ, ಡೇಂಜರು, ಸುಳಿ ಇದೆ. ಆಮೇಲೆ ರೋಪ್ ದಾಟಬೇಡಿ, ತುಂಬ ಅಪಾಯಕಾರಿ ವಲಯ ಅಂತ ಎಲ್ಲ ಹಾಕಿದ್ದಾರೆ. ಸೊ ಹಾಗಾಗಿ ದಾಟಕ್ಕಾಗಲ್ಲ. ಇಲ್ಲಿ ತುಂಬ ಕೋತಿಗಳೆಲ್ಲ ಇದೆ, ಅದೇ ಭಯ ಸ್ವಲ್ಪ. ನೀರು ಎಷ್ಟು ಪ್ರಶಾಂತವಾಗಿ ಹರಿತಾ ಇದೆ, ಸೌಂಡ್ ಕೇಳಿಸುತ್ತೆ. ಸ್ವಲ್ಪ ನಾಯ್ಸ್ ಇದೆ ಅಷ್ಟೇ ಜನಗಳದ್ದು, ಬಟ್ ತುಂಬ ಪ್ರಶಾಂತವಾಗಿದೆ ಮಾತ್ರ ಜಾಗ.
ಹಾಂ ಹಾಂ.
ನೀರು ಕಮ್ಮಿ ಅಂತಿದ್ದಾರೆ.
ಅಂದರೆ ಸ್ಪೀಡ್ ಜಾಸ್ತಿ ಇದೆ ನೀರು, ಪ್ರೆಷರ್ ಜಾಸ್ತಿ.
ಹ್ಮ್
ಅಲ್ಲಿ ಹೋಗೋದು ನೋಡಿ ಕಾಣ್ತಿದೆಯಲ್ಲ.
ಹ್ಮ್
ನೀರು ಕಮ್ಮಿ ಅಂದರೆ ಇದೆಲ್ಲ ಹಿಂಗೋದಂಗೆ ಆಗ್ಬಿಟ್ಟು ಈ ಥರ ಹಿಂಗೆ ಪಟ್ರ ಥರ ಕಾಣ್ತಾ ಇರುತ್ತಲ್ಲ, ಅವಾಗ ಹೋಗ್ತಾರೆ ಹತ್ರಕ್ಕೆ.
ಹ್ಮ್ ತಳ ಕಾಣ್ತಾ ಇರುತ್ತಲ್ಲ ಅವಾಗ. ಇಲ್ಲಿ ಚಾರು ಬೌಬೌ ಮರಿ ನೋಡು,
ಎರಡು ಮೂರು.
ಹೊಟ್ಟೆ ಹಸ್ಕೊಂಡ್ಬಿಟ್ಟೈತೆನಾ. ನಾವಲ್ಲೊಂದು 10 ಮಿನಿಟ್ಸ್ ಇದ್ವೇನೋ ಅಷ್ಟೇ. ಅಲ್ಲಿಂದ ಮುಗಿಸ್ಕೊಂಡು ಸೀದಾ ಕನಕಪುರಕ್ಕೆ ಬಂದ್ವಿ. ಇಲ್ಲಿ ವಾಸು ಹೋಟೆಲ್ ಇದೆ, ಫೇಮಸ್ ಹೋಟೆಲ್. ದೋಸೆ ಅಂತೂ ತುಂಬ ಚೆನ್ನಾಗಿರುತ್ತೆ. ದೋಸೆ ತಿನ್ನೋಣ ಅಂತ ಅಂದ್ಬಿಟ್ಟೆ ಬಂದ್ವಿ. ತುಂಬಾ ರಶ್ ಇತ್ತು ಸಿಕ್ಕಾಪಟ್ಟೆ ಅಂತಲೇ ಹೇಳ್ಬೋದು. 2 ಹೋಟೆಲ್ಸ್ ಇದೆ ಇಲ್ಲಿ. ಕಾಯಬೇಕಾಗತ್ತೆ ಒಂದೊಂದ್ಸತಿ ಜನ ರಶ್ ಇದ್ದಾಗ. ಸೊ ಹಾಗಾಗಿ ಬೇರೆ ಊಟ ಎಲ್ಲ ಮುಗ್ದೋಗಿತ್ತು. ದೋಸೆ, ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ ಆ ಥರ ಇತ್ತು. ಅದು ನೋಡಿದ್ರೆ ನಾವು ಪುಳಿಯೋಗರೆ ಬೇಡ, ಚಿತ್ರಾನ್ನ, ಮೊಸರನ್ನ, ದೋಸೆ ತೊಗೊಂಡಿದ್ವಿ. ನಾವು ದೋಸೆ ತಿಂದು ಇನ್ನೋಷ್ಟರಲ್ಲಿಗೆ ರೈಸ್ ಐಟಮ್ಸ್ ಎಲ್ಲ ಮುಗ್ದೇ ಹೋಗಿದ್ವು. ಸರಿ ಇನ್ನೇನು ಅಂತ ಅಂದ್ಬಿಟ್ಟು ಬೇಡ ಅಂತ ಅದಕ್ಕೆ ದುಡ್ಡು ವಾಪಸ್ ಇಸ್ಕೊಂಡು ಟೀ ತೊಗೊಂಡು ಕುಡ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ದೋಸೆ ಮಾತ್ರ ಇಲ್ಲಿ ತುಂಬಾ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ ಸಾಫ್ಟಾಗಿ, ಚಟ್ನಿ ಎಲ್ಲ ಸೂಪರಾಗಿರುತ್ತೆ. ಯೂಟ್ಯೂಬಲ್ಲೂ ನೋಡ್ಬೋದು ಇದ್ರ ಬಗ್ಗೆ ಎಲ್ಲ. ತುಂಬ ಜನ ಯೂಟ್ಯೂಬರ್ಸ್, ಫುಡ್ ಬ್ಲಾಗರ್ಸ್ ಎಲ್ಲ ಇದ್ರ ಬಗ್ಗೆ ಏನು ವೀಡಿಯೋಸ್ ಎಲ್ಲ ಮಾಡಿದ್ದಾರೆ ಈ ಹೋಟೆಲ್ ಬಗ್ಗೆ. ತುಂಬಾ ಫೇಮಸ್ ಹೋಟೆಲ್ ಅಂತಲೇ ಹೇಳ್ಬೋದು ಕನಕಪುರದಲ್ಲಿ. ದೋಸೆ ಎಲ್ಲ ಮುಗಿಸ್ಕೊಂಡು ನಾವು ಊರಿಗೆ ಹೊರಟ್ವಿ. ಅಲ್ಲೊಂದು ಸ್ವಲ್ಪ ದೇವಸ್ಥಾನದ ಪೂಜೆ ಎಲ್ಲ ಮಾಡಿಸ್ಬೇಕಾಗಿತ್ತು. ಹೊಸದಾಗಿ ಮಾರಮ್ಮ ದೇವಿದು ಮರು ಪ್ರತಿಷ್ಠಾಪನೆ ಮಾಡಿದರು. ಅಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡಿದ್ದ ವ್ಲಾಗ್ನ ನೆಕ್ಸ್ಟ್ ಪಾರ್ಟ್ನಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದು ತುಂಬ ಲೆಂತಿ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. See you on next vlog. ಧನ್ಯವಾದಗಳು. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.